Hi friends, welcome back to Vijju and Ajji daily vlogs YouTube channel. ಬರ್ರಿ, ಇವತ್ತು ನಮ್ಮ ಮನೆಗೆ ಏನು ಮಾಡಕ್ಕೆ ಕುಂತಾರಂತ ನೋಡೋಣ ಬರ್ರಿ. ನಮ್ಮ ಮಮ್ಮಿಯವ್ರು ಇವಾಗ ಏನೋ ಮಾಡಕ್ಕೆ ಕುಂತಾರ, ಏನು ಮಾಡಕ್ಕೆ ಕುಂತಾರ ಅಂತ ಕೇಳೋಣ. ಏನು ಮಾಡಕ್ಕೆ ಕುಂತಿ ಬೇವು? ಇಲ್ಲಿ ಏನೋ ಇಟ್ಟಿಯಲ್ಲ? ಹ್ಞೂ.
ಎರಡು ಗ್ಲಾಸ್ ಅಕ್ಕಿ ಹಿಟ್ಟು.
ಏನು ಮಾಡಕ್ಕೆ ಕುಂತಿ ಹೇಳು ಫಸ್ಟ್.
ಚಕ್ಲಿ ಮಾಡಕತ್ತೀನಿ.
ಚಕ್
ಚಕ್ಲಿ ಮಾಡೋ ವಿಧಾನಗಳು ಹೇಳ್ತೀನಿ.
ಹ್ಞೂ ಹ್ಞೂ.
ಎರಡು ಗ್ಲಾಸ್ ಅಕ್ಕಿ ಹಿಟ್ಟು ಹಾಕೀನಿ.
ಓಕೆ.
ಒಂದೂವರೆ ಗ್ಲಾಸು ಪುಟಾಣಿ ಹಿಟ್ಟು ಹಾಕೀನಿ.
ಹ್ಞೂ ಹ್ಞೂ ಹ್ಞೂ.
ಒಂದೂವರೆ ಗ್ಲಾಸು ಪುಟಾಣಿ ಹಿಟ್ಟು.
ಹ್ಞೂ. ಹ್ಞೂ.
ಖಾರ.
ಖಾರ ಹಾಕಿ ಏನು?
ನಮಗೆ ಎಷ್ಟು ಬೇಕಷ್ಟು ಖಾರ.
ಹಾಂ. ಓಕೆ. ಇವಾಗ ಹಾಕಿ ಏನಾಗಲೇ?
ಆಗಲೇ ಆಲ್ರೆಡಿ ಹಾಕೀನಿ.
ಸ್ವಲ್ಪ ಸ್ವಲ್ಪ.
ಉಪ್ಪು ನಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು.
ಹಾಂ.
ಉಪ್ಪು, ಎಳ್ಳು, ಬಿಳಿ ಎಳ್ಳು.
ಎಳ್ಳು. ಓಕೆ.
ನಮ್ಗೆ ಎಷ್ಟು ಬೇಕು.
ಬಿಳಿ ಎಳ್ಳು ಹಾಕ್ಬೇಕಾ ಏನು ನಡಿತೈತೆ?
ಎಳ್ಳು ಯಾವಿದ್ರೂ ನಡಿತೈತಿ. ಕರಿ ಎಳ್ಳು ಹಾಕಿದ್ರೆ ಅದು ಚೆನ್ನಾಗಿ ಕಾಣಲ್ಲ.
ಹ್ಞೂ ಹ್ಞೂ.
ಅದು ಆ ಚಕ್ಲಿ ಚೆನ್ನಾಗಿ ಕಾಣಲ್ಲ ಕರಿ ಎಳ್ಳು ಹಾಕಿದ್ರೆ.
ಹ್ಞೂ, ಬಿಳಿ ಎಳ್ಳು ಚಂದ.
ಹಾಗಾಗಿ ಬಿಳಿ ಎಳ್ಳು ಹಾಕ್ಬೇಕು.
ಚಂದಕ್ಕಂತ ಹಾಕೋದನ ಏನು?
ಹ್ಞೂ, ಚಂದಕ್ಕಂತನ ಹಾಕೋದು. ಅದ್ರಾಗ ಎಣ್ಣೆ ಅಂಶನ ಇರ್ತೈತಲ್ಲ, ಹಾಗಾಗಿ ಅಜ್ವಾನ,
ಓಕೆ.
ಜೀರಿಗೆ ಹಾಕಿನ ಆಲ್ರೆಡಿ.
ಹ್ಞೂ.
ಅಜ್ವಾನ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ. ಅಷ್ಟು ಹಾಕಿ.
ಆಮೇಲೆ ತಿನ್ನ ಸೋಡಾ ಸೋಡಾ ಹಾಕ್ಬೇಕು. ತಿನ್ನ ಸೋಡಾ ಪುಡಿ.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಎಷ್ಟು ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ಬೇಕು.
ಹ್ಞೂ.
ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು. ಒಂದು ಸ್ಪೂನ್ ಒಂದು ಸ್ಪೂನ್ ಎಣ್ಣೆ.
ಅಷ್ಟೇ ಎಣ್ಣೆ? ಹ್ಞೂ ಹ್ಞೂ.
ಎಣ್ಣೆ ಹಾಕಿ.
ಇದಕ್ಕೆ ನೀರು ಹಾಕಿ ನಾದದ ಇದನ್ನು?
ಹ್ಞೂ, ತಣ್ಣೀರು ಹಾಕಿ ನಾದ್ಬೇಕು.
ತಣ್ಣೀರು ಹಾಕಿ ನಾದ್ಕೆನದ ಇದ್ರಾಗ?
ಮೊದ್ಲು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ.
ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟಂದ್ರೆ ಯಾವ ಥರದ ಅಕ್ಕಿ ಹಿಟ್ಟಿದೆ?
ಅಕ್ಕಿನ ತೊಳೆದು ಜೀನ್ಗೆ ಹಾಕ್ಸ್ಕೊಂಬಂದಿರ್ಬೇಕು.
ಹ್ಞೂ.
ಜೀನ್ಗೆ ಹಾಕ್ಸ್ಕೊಂಬಂದು ಪುಟಾಣಿ ಹಿಟ್ಟು ಮಿಕ್ಸರ್ಗೆ ಹಾಕ್ಕೋಬೋದು.
ಹ್ಞೂ.
ಎರಡು ಸೇರಿಸಿ.
ಉಪ್ಪು ಖಾರ ಹಾಕಿ ನಾದ್ಬೇಕು.
ಹ್ಞೂ, ಉಪ್ಪು, ಖಾರ, ಎಳ್ಳು, ಜೀರಿಗೆ,
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸೋಡಾ, ಎಳ್ಳು.
ಖಾರ ಹಸೆ ಖಾರ ಹಾಕಿ ನಾದ್ತಾರಲ್ಲ ಅವು?
ಹಸಿ ಖಾರ ನಮ್ಗೆ ಏನು ಕಲರ್ಗೆ ಬೇಕಂದ್ರೆ ಹಸಿ ಖಾರ ಹಾಕ್ಬೋದು.
ಹ್ಞೂ ಹ್ಞೂ.
ಒಕ್ಕ ಈಗ ಕೆಂಪು ಕಲರ್ ಬೇಕಂದ್ರೆ ಒಣ ಖಾರ ಹಾಕ್ಬೋದು. ಗ್ರೀನ್ ಬೇಕಂದ್ರೆ ಹಸಿ ಖಾರ ಹಾಕ್ಯಬೋದು.
ಹ್ಞೂ ಹ್ಞೂ. ಕೆಂಪಗೆ ಬೇಕಂದ್ರೆ ಒಣ ಖಾರ ಹಾಕು.
ಕೆಂಪು ಬೇಕಂತ ಹಾಂ ನಮ್ಮ ಮನ್ಯಾಗ ಖಾರ ಜಾಸ್ತಿ ತಿಂತಾರಂದ್ರೆ ಖಾರ ಜಾಸ್ತಿ ಇದ್ದಿದ್ದು ಹಾಕ್ಬೇಕು.
ಹ್ಞೂ ಹ್ಞೂ.
ಖಾರ ಕಡಿಮೆ ತಿಂತಾರಂದ್ರೆ ಸ್ವಲ್ಪ ಹುಡುಗರ್ಗೆ ಖಾರ ಸ್ವಲ್ಪ ಹಾಕ್ಬೇಕು.
ಓಕೆ.
ಹ್ಞೂ,
ಗಟ್ಟಿನ ಅದ್ಬೇಕಾ ಏನ?
ಗಟ್ಟಿನ ಆಗ್ಬೇಕು.
ಭಾಳ ಗಟ್ಟಿ ಇರ್ಬೇಕು.
ಅಂತ ಗಟ್ಟಿನ ಅಲ್ಲ, ಅಂತ ಮಾಡಕ್ಕಲ್ಲ, ಒಂದು ಅಳತೆಗೆ.
ಹ್ಞೂ ಹ್ಞೂ ಇದನ್ನು ಹಾಕ್ಯಬೇಕಾ ಹಿಂಗೆ?
ಹ್ಞೂ, ಬೇಷಿ ಜಿಗಿ ಬರಂತ ನಾದ್ಬೇಕು.
ಹ್ಞೂ ಹ್ಞೂ ಉಪ್ಪು ಖಾರ ಕಡಿಮೆ ಅನ್ಸಿದ್ರೆ ಮೇಲೆ ಹಾಕ್ಯಬೇಕಾ?
ಮ್ಯಾಲೆ ಹಾಕ್ಯಬೋದಮ್ಮ.
ಹ್ಞೂ
ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಖಾರ ನೋಡ್ಕೊಂಡು ಮತ್ತೆ ಹಾಕ್ಯಬೋದು.
ಹ್ಞೂ ಓಕೆ, ಹಿಂಗೆ ನಾದ್ಯಾರ ನೋಡಿರಿ. ಈಗ ಇದನ್ನು ಚಕ್ಲಿ ಮಾಡೋದು ನೋಡೋಣ ಬರ್ರಿ. ನೋಡಿರಿ, ಇಲ್ಲಿ ಚಕ್ಲಿನ ಈ ಥರ ಲತ್ ಇದು ಏನು ಬೇ ಮಮ್ಮಿ, ಇದಕ್ಕೇನಂತಾರ?
ಗೊತ್ತಾವಳಿ.
ಹಾಂ, ಒತ್ತವಳಿ. ಒತ್ತವಳಿಲೇ ಹಿಂಗೆ ಒತ್ತಿ ಇಲ್ಲಿ ಇಟ್ಟು ನಾನು. ಅಲ್ಲಿ ನಮ್ಮ ಮಮ್ಮಿ ಒಲೆ ಹಚ್ಚಾರ, ಅದನ್ನು ಕರಿತಾರೆ ಇವಾಗ. ಎಣ್ಣೆ ಕಾದ್ಮೇಲೆ ನೋಡೋಣ ರೀ ಇವು ಹೆಂಗೆ ಆಗ್ತಾವಂತ.
ಒಂಚೂರು
ನೋಡಿರಿ, ಚಕ್ಲಿ ರೆಡಿ ಆದವು. ಬರ್ರಿ ಟೇಸ್ಟ್ ಮಾಡೋಣ ಹೆಂಗಾಗ್ಯಾವಂತ. ನೋಡ್ರಿ, ಚೆನ್ನಾಗಿ ಕಾಣ್ತಾವು. ಬಿಳಿ ಎಳ್ಳು ಹಾಕಿರೋದ್ರಿಂದ ಲುಕ್ಕಿನೂ ಚೆನ್ನಾಗಾಗ್ಯಾವು, ಭಾಳ ಚೆನ್ನಾಗಾಗ್ಯಾವ. ಉಪ್ಪು ಖಾರ ಪರ್ಫೆಕ್ಟ್. ಇವು ಮಾಡ್ಕ್ಯಾರಿ ತಿನ್ನಿರಿ.
ನೋಡ್ರಿ, ರುಚಿ ನೋಡ್ರಿ.
ನಮ್ಮ ನಮ್ಮದು ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.